ಇದು ಚರ್ಮದ ಕಾಯಿಲೆಯಲ್ಲ. ಕೆಲವು ಜನರಲ್ಲಿ ಇದು ತುಂಬಾ ವಿಭಿನ್ನವಾಗಿರುತ್ತದೆ. ಇದು ತಲೆಯಿಂದ ಪಾದಗಳವರೆಗೆ ಎಲ್ಲಿಯಾದರೂ ಇರಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಕೆನ್ನೆಗಳ ಮೇಲೆ, ಕುತ್ತಿಗೆಯ ಕೆಳಗೆ, ತಲೆಯಲ್ಲಿ, ಬೆನ್ನಿನ ಮಧ್ಯದಲ್ಲಿ ಮತ್ತು ಬೆವರಾಗಬಹುದು. ಬೆವರು ಜಾಸ್ತಿ ಇರುವ ಸ್ಥಳಗಳಲ್ಲಿ ಇದರ ಸಂಭವನೆ ಹೆಚ್ಚು. ನಂತರ ಹಲವರಿಗೆ ಚರ್ಮದ ಮೇಲೆ ಕೆಂಪು ಕಾಣುತ್ತದೆ. ಇದು ಒಂದು ರೀತಿಯ ಕೆಂಪು ಚರ್ಮದ ಮೇಲಿನ ಪೊರೆಗಳು ಮೀನಿನಂತೆ ಕಾಣುತ್ತವೆ. ಇದು ಬಿಳಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಪುಡಿಯಾಗಿ ಬದಲಾಗುತ್ತದೆ. ಇವು ಲಕ್ಷಣಗಳು. ಇದಕ್ಕೆ ವಯಸ್ಸು ಸಂಬಂಧಪಟ್ಟಿಲ್ಲ. ಇದು ವಿವಿಧ ಚರ್ಮದ ಅಸ್ವಸ್ಥತೆಗಳಿಂದ ಉಂಟಾಗುತ್ತದೆ. ಇದು ಒಂದು ರೀತಿಯ ಚರ್ಮದ ಕಾಯಿಲೆ. ಇದನ್ನು ದೀರ್ಘಕಾಲದ ಚರ್ಮದ ರೋಗ ಎಂದು ಕರೆಯಲಾಗುತ್ತದೆ. ಸೋರಿಯಾಸಿಸ್ ಜನರು ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗಿ ಬದಲಾಗುವ ಅಪಾಯವನ್ನು ಹೊಂದಿರುತ್ತಾರೆ. ಆದ್ದರಿಂದ ಸೋರಿಯಾಸಿಸ್ ಸಂಭವಿಸಿದಾಗಲೆಲ್ಲ ನಾವು ಅದನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಪ್ರಯತ್ನಿಸಬೇಕು. ಸೋರಿಯಾಸಿಸ್ ಸೋರಿಯಾಸಿಸ್ ಮೇಲೆ ಪರಿಣಾಮ ಬೀರುತ್ತದೆ. ಇದು ಮೊಡವೆ, ತುರಿಕೆ, ಚರ್ಮರೋಗಗಳಿಂದ ಉಂಟಾಗುತ್ತದೆ. ಚರ್ಮದ ಮೇಲಿನ ತೂಕಗಳು ಮೀನಿನ ತೂಕಗಳಂತೆ ಕಾಣುತ್ತವೆ. ಇದು ಬಿಳಿಯಾಗುತ್ತದೆ ಮತ್ತು ಪುಡಿಯಾಗಿ ಬದಲಾಗುತ್ತದೆ. ಇದಕ್ಕೂ ವಯಸ್ಸಿಗೂ ಸಂಬಂಧವಿಲ್ಲ. ಇದು ಯಾರಿಗಾದರೂ ಸಂಭವಿಸಬಹುದು. ಕೆನ್ನೆ, ಕುತ್ತಿಗೆಯ ಕೆಳಗೆ, ಬೆನ್ನಿನ ಮಧ್ಯದಲ್ಲಿ ಮತ್ತು ಬೆವರುವುದು. ಸೋರಿಯಾಸಿಸ್ ಇರುವವರು ಇದನ್ನು ತ್ವಚಾ ಸಮಸ್ಯೆ ಎಂದು ಭಾವಿಸುತ್ತಾರೆ. ನಾವು ಎಚ್ಚರಿಕೆಯಿಂದ ಇರಬೇಕು. ಆರು ತಿಂಗಳವರೆಗೆ ಬಳಸಿದರೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ರೀತಿಯ ಅನೇಕ ಔಷಧಿಗಳಿವೆ. ಸೋರಿಯಾಸಿಸ್ಗೆ ಇದು ಉತ್ತಮವಾಗಿ ಪರಿಣಾಮಕಾರಿಯಾಗಿದೆ. ಇದು ಚರ್ಮದ ನಯತೆಗೆ ಸಹಕಾರಿ. ಇದನ್ನು ವಿಶೇಷ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಈಗಾಗಲೇ ಎರಂಡ ಎಣ್ಣೆ ಮತ್ತು ಸೆಸಮ್ ಎಣ್ಣೆ ಎಂಬ ಒಂದು ರೀತಿಯ ಎಣ್ಣೆ ಇದೆ. ಚರ್ಮವನ್ನು ಮೃದುಗೊಳಿಸಲು ಎರಂಡ ಎಣ್ಣೆ ಮತ್ತು ತುಪ್ಪವನ್ನು ಬಳಸಲಾಗುತ್ತದೆ. ಆದ್ದರಿಂದ ಇವೆಲ್ಲವೂ ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತವೆ. ವಯಸ್ಸಿಗೂ ಇದಕ್ಕೂ ಸಂಬಂಧವಿಲ್ಲ. ಯಾರಾದರೂ ಬಳಸಬಹುದು. ಇದು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತದೆ. ನಾವು ಮೆಂತ್ಯ, ಕರಿಬೇವಿನ ಎಲೆಗಳು ಮತ್ತು ಸೌತೆಕಾಯಿ ತರಕಾರಿಗಳನ್ನು ಹೆಚ್ಚು ಸೇವಿಸಬೇಕು. ಮೀನು, ಮಟನ್ ಹಾಗೂ ಇತರ ಆಹಾರಗಳನ್ನು ತಪ್ಪಿಸಬೇಕು. ನಾವು ಇವೆಲ್ಲವನ್ನು ತಪ್ಪಿಸಿ ಇತರ ಆಹಾರಗಳನ್ನು ಸೇವಿಸಿದರೆ ಖಂಡಿತವಾಗಿಯೂ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೇವೆ. ನಾವು ಡೀಪ್ ಫ್ರೈಡ್ ಆಹಾರ ತಿನ್ನುವುದನ್ನು ನಿಲ್ಲಿಸಿ ಮಾತ್ರೆಗಳನ್ನು ಬಳಸಲು ಪ್ರಾರಂಭಿಸಿದರೆ ಅದು ಖಂಡಿತವಾಗಿ ಕೆಲಸ ಮಾಡುತ್ತದೆ. ಯಾರಾದರೂ ಯಾವುದೇ ಭಯವಿಲ್ಲದೆ ಬಳಸಬಹುದು. ಪಕ್ಕ ಪರಿಣಾಮಗಳಿಲ್ಲ. ಎಲ್ಲ ವಯಸ್ಸಿನವರು ಬಳಸಬಹುದು. ಇದು ಸುರಕ್ಷಿತವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಕ್ಯಾಪ್ಸೂಲ್ಗಳನ್ನು ಬೆಳಿಗ್ಗೆ, ಸಂಜೆ ಮತ್ತು ಊಟದ ನಂತರ ಬಳಸಿದರೆ ಅದು ಚೆನ್ನಾಗಿ ಕೆಲಸ ಮಾಡುತ್ತದೆ.
ಮನೆಯಲ್ಲಿ ಅರವತ್ತು ಸಾಫ್ಟ್ ಜೆಲ್ ಕ್ಯಾಪ್ಸೂಲ್ಗಳನ್ನು ಇಟ್ಟುಕೊಳ್ಳಬಹುದು. ನಾವು ಬೆಳಿಗ್ಗೆ ಮತ್ತು ಸಂಜೆ ಎರಡು ಕ್ಯಾಪ್ಸೂಲ್ಗಳನ್ನು ಬಳಸಬೇಕು. ವೈದ್ಯರು ಹೇಳಿದಂತೆ ಯಾವುದೇ ಅಡ್ಡಪರಿಣಾಮಗಳಿಲ್ಲ. ಎಲ್ಲ ವಯಸ್ಸಿನವರು ಬಳಸಬಹುದು. ಆರ್ಡರ್ ಮಾಡಲು ಪರದೆಯ ಸಂಖ್ಯೆಯನ್ನು ಸಂಪರ್ಕಿಸಿ.